ಕಾಂಗ್ರೆಸ್ಸಿನ ನರ ಕೀಳ್ಬೇಕಲ್ಲ ನಾವು, ಕೀಳ್ಬೇಕ ಬೇಡ? ಈ ಸರ್ಕಾರ ಇವತ್ತು SS ಸರ್ಕಾರ. ಎಸ್ ಅಂದ್ರೆ ಸುಪಾರಿ, ಎಸ್ ಅಂದ್ರೆ ಸೂಸೈಡ್. ಒಂದ್ ಕಡೆ ಸುಪಾರಿ ಕೊಡ್ತಾರೆ ದುಡ್ಡು ಕೊಡಕ್ಕೆ, ಇಲ್ಲ ಅಂದ್ರೆ ನೀನ್ ಸೂಸೈಡ್ ಮಾಡ್ಕೊಬೇಕು. ಹೆಸರು ಹಂಗೆ ಇದೆ ನೋಡಿ, ಸಿದ್ದರಾಮಯ್ಯ ಏನೋ ಶಿವಕುಮಾರ್, ಕರೆಕ್ಟ್ ಆಗಿದೆ ಅಲ್ಲ? ಇವತ್ತು ಇಲ್ಲಿ ನಡೀತಾ ಇರುವಂತ ಒಂದು ಈ ಸುಪಾರಿ ಕೊಲೆಗಳು, ಆತ್ಮಹತ್ಯೆಗಳು, ಅದರ ಜೊತೆಗೆ ರೈತರ ಆತ್ಮಹತ್ಯೆಗಳು, ಬಾಣಂತಿಯರ ಸಾವು, 760 ಜನ ಬಾಣಂತಿಯರು ಆಸ್ಪತ್ರೆಗೆ ಹೋದ್ರು. ಹೊಸ ಮಗುವಿಗೆ ಜನ್ಮ ಕೊಡಕ್ಕೆ ಸರ್ಕಾರಿ ಆಸ್ಪತ್ರೆಗೆ ಹೋದ್ರು. ಆ 760 ಜನ ಬರಲೇ ಇಲ್ಲ ಈ ಪಾಪಿಗಳ ಕಾಂಗ್ರೆಸ್ ಸರ್ಕಾರದಿಂದ. ದುಡ್ಡಿನ ದಾಹ, ಮೆಡಿಸನ್ ನಲ್ಲಿ ದುಡ್ಡು ಹೊಡಿಯಕ್ ಹೋಗಿ ಕಳಪೆ ಮೆಡಿಸನ್ ತಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೊಟ್ಟು ಇವತ್ತು ಎಲ್ಲ 26ರಿಂದ 30 ವರ್ಷದ ಆ ಬಾಣಂತಿಯರು ಮಗು ನೆತ್ಕೊಂಡು ಮನೆಗೆ ಬರಬೇಕಾಗಿತ್ತು. ತಾಯಿ ಬರಲಿಲ್ಲ, ಮಗು ಮಾತ್ರ ಬಂತು. ಆ ಮಗುವಿಗೆ ದಿಕ್ಕ್ಯಾರು ಇವತ್ತು? ಯಾರು ಇಲ್ಲ. ಅದಕ್ಕೆ ನಾನು SS ಅಂತ ಹೇಳಿದ್ದು ಇವ್ರಿಗೆ. ಸುಪಾರಿ, ಸೂಸೈಡ್ ಸರ್ಕಾರ ಇದು. ಒಂದು ಅರ್ಥ ಮಾಡ್ಕೊಳ್ಳಿ, ಈ ಆತ್ಮಹತ್ಯೆಯಾಗಿ ಎಷ್ಟು ದಿನ ಆಯ್ತು?
ಇದು ಮಾನವೀಯ ಸಂದೇಶದ ಜನವಾಹಿನಿ.